ಅಷ್ಟು ಅರ್ಥ ಆಗ್ತಿದೆಯಲ್ಲ ನಾವು ಹೇಳ್ತಿರೋದು?
ನನಗೆ ಅರ್ಥ ಆಗ್ತದೆ, ಅರ್ಥ ಆಗ್ತದೆ ಸರ್.
ಹ್ಞೂ ಸರ್.
ಹೇಳೋಣ, ಆರೋಪ ಹೇಳಿ, ಆರೋಪ ಏನಂತ.
ನಮಗೆ ಅವರು ನೋಡಿ ಇಲ್ಲಿ ಛತ್ರ ಮೈದಾನ ಮಾರ್ಕೆಟ್, ಛತ್ರ ಮೈದಾನ ರಸ್ತೆ ನೀವು ಹಾಕಿದ್ರೆ ನಿರ್ಮಾಣ ಆಗ್ತಾಯಿದೆ.
ಹ್ಞೂ ಸರ್.
ಇದು ರಾಜ್ಯಸಭಾ ಸದಸ್ಯರು ಜಯರಾಮ್ ರಮೇಶ್ರವರು ಇಲ್ಲಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೋಟಿ ಹಣದಲ್ಲಿ ಸುಮ್ಮ ಅಮೌಂಟನ್ನು ಛತ್ರ ಮೈದಾನ ಈ ಕಡೆ ಇಟ್ಟಿದ್ದಾರೆ. ಇಲ್ಲಿ ನಾವು ಹೇಳ್ತಿರೋದೇನಪ್ಪ ಅಂದರೆ, ಇಲ್ಲಿ ಕೆಲವಷ್ಟು ಕಾಮಗಾರಿಗಳನ್ನು ಮಾಡಬೇಕಾದ್ರೆ ಅವರಲ್ಲಿ ಇರ್ತಕ್ಕಂಥ ರೂಲ್ಸ್ ಫಾಲೋ ಮಾಡಬೇಕು, ಜನರಿಗೆ ಹಣ ಮೋಸ ಆಗಬಾರ್ದು, ಅವ್ರು ಕೊಡ್ತಕ್ಕಂಥ ಕ್ವಾಲಿಟಿ ಇರಬೇಕು ಅನ್ನೋ ವಿಚಾರಕ್ಕೆ ಬಂದಾಗ ಜಲ್ಲಿಗಳನ್ನು ಕೂಡ ಜಲ್ಲಿನೂ ನಾಲ್ಕು ಇಂಚು ಜಲ್ಲಿ ಹಾಕಬೇಕು, ಆಮೇಲೆ ಆರು ಇಂಚು ಕಾಂಕ್ರೀಟ್ ಹಾಕಬೇಕು, ಅದಾದ ನಂತರದಲ್ಲಿ ಹದಿಮೂರು ಮೂಟೆ ಸಿಮೆಂಟ್ ಹಾಕಬೇಕು, ಅದಕ್ಕೆ ಒಂದು ಗಾಡಿಗೆಲ್ಲ ಜಾಸ್ತಿಗೆಲ್ಲ ಅಂತೇಳಿ ರೂಲ್ಸ್ ಇದೆ. ನಾವೇನಪ್ಪ ಅಂತಂದರೆ ಜನರಿಗೆ ಬಂದಿರೋ ದುಡ್ಡು ಯಾವುದೇ ಥರದ ಮೋಸ ಆಗಬಾರ್ದು ಅಂತ ಈ ಒಂದು ಕೋಟಿ ಹಣದಲ್ಲಿ ಇಲ್ಲಿ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ ಹಂಚಿಕೆ ಮಾಡಿ ಕೆಲವು ಪರ್ಸೆಂಟೇಜ್ ತಿಂದಾರ ಅಂತಕ್ಕಂಥ ಆಪಾದನೆ ಬಂದಿದೆ. ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋದು ಒಂದು, ಹಾಗಾಗಿ ತನಿಖೆ ಆಗಬೇಕು ಅನ್ನೋದು. ಮತ್ತು ಇಲ್ಲಿ ಏನಾಗಿದೆ ಅಂತಂದರೆ, ಇಡೀ ರಾಜ್ಯದಲ್ಲಿ ಈ ಸಿಮೆಂಟ್ ರಸ್ತೆಗಳು ಬಂದಾಗಿನಿಂದ ಹಳ್ಳಿಗಳಲ್ಲಿ ಸಿಮೆಂಟ್ ರಸ್ತೆಗಳು ಒಂದು ಕೂಡ ಒಂದು ವರ್ಷನೂ ಕೂಡ ಸರಿ ಉಳಿತಿಲ್ಲ. ಈ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ಹೋದ ವರ್ಷ ಹೋದ ವರ್ಷ ಒಂದು ಡಾಂಬರ್ ರಸ್ತೆ ಆಗ್ತದೆ. ಡಾಂಬರ್ ರಸ್ತೆ ಆದಾಗ ಆ ಡಾಂಬರ್ ರಸ್ತೆ ಒಂದು ವರ್ಷನೂ ಕೂಡ ಬಂದಿಲ್ಲ. ಒಂದು ವರ್ಷನೂ ಬರೆದಿದ್ದಂಥ ಡಾಂಬರ್ನ ಕಿತ್ತು ಪುನಃ ಕಾಂಕ್ರೀಟ್ ರಸ್ತೆ ಆಗ್ತಾಯಿದೆ. ಅದು ಓಕೆ. ಡಾಂಬರ್ ರಸ್ತೆ ಒಂದು ವರ್ಷನೂ ಬರಲಿಲ್ಲ ಅಂತಂದ್ರೆ ನೀವು ಎಷ್ಟು ಮಟ್ಟಿಗೆ ಅದರ ಕ್ವಾಲಿಟಿ ಕೊಟ್ಟಿರ್ಬೋದು ಮತ್ತು ಅದು ಎಷ್ಟು ಮಟ್ಟಿಗೆ ಡೂಪ್ಲಿಕೇಟ್ ಆಗಿದೆ ಅಂತಕ್ಕಂಥ ನಿಮಗೆ ಗೊತ್ತಾಗ್ತದೆ. ಆ ಕಾರಣದಿಂದ ಆ ಹಣವನ್ನು ಬಳಸಿ ಡಾಂಬರೀಕರಣ ಮಾಡಿದಂಥ ವ್ಯಕ್ತಿಗಳು ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವ್ರ ಮೇಲೆ ಅವ್ರನ್ನ ರಿಮಾರ್ಕ್ ಆಗಬೇಕು, ಅವ್ರನ್ನ ಬ್ಲಾಕ್ ಲಿಸ್ಟಿಗೆ ಸೇರಿಸ್ಬೇಕು. ಒಂದು ವರ್ಷನೂ ಬರಲಿಲ್ಲ, ಡಾ ಒಂದು ವರ್ಷ ಅಲ್ಲ, ಡಾಂಬರ್ ಒಂದೇ ವರ್ಷಕ್ಕೆ ಸೀಮಿತನಾ?
ಒಂದು ವರ್ಷ ಹೋಯ್ತು, ಒಂದೇ ದಿನಕ್ಕೆ ಹೋಯ್ತು ಅದು.
ಒಂದೇ ದಿನಕ್ಕೆ ಹೋಯ್ತು ಅಂತ ನಮ್ಮ ಸ್ಥಳೀಯರು ಕೃಷ್ಣ ಅಂತಿದ್ದಾರೆ, ಇವರು ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಈಗ cement concrete C C road ಬಂದಿರೋದ್ರಿಂದ ಇನ್ನು ಮುಂದೆ ಅವ್ರು ಆ್ಯಕ್ಚುಲಿ ಇಲ್ಲಿರ್ತಕ್ಕಂಥ ಎ ಡಬಲ್ ಇ ಮತ್ತು ಇಂಜಿನಿಯರ್ಗಳೇ ನಿಂತು ಕೆಲಸ ಮಾಡಿಸ್ಬೇಕು. ಅವ್ರ ಅಸಿಸ್ಟೆಂಟ್ ಕಳಿಸ್ಯಾರ ಅಂತ ಕಳಿಸ್ಯಾರ ಈಗ ಇದ್ದಾರೆ ಇದ್ದಾರೆ.
ಹೌದು, ಇದ್ದಾರೆ. ಸ್ಟಾರ್ಟ್ ಆಗಿ ಫಸ್ಟಿಂದ ಇದೆ.
ಹಾಗಾಗಿ ಎಷ್ಟು ಮಟ್ಟಿಗೆ ಆಗಿದೆ ಇದ್ರ ಕ್ವಾಲಿಟಿ ಚೆಕ್ ಮಾಡಿ ನಾವೇನು ಹೇಳ್ತಿದ್ದೀವಿ, ಆರು ಇಂಚು ಪಟ್ಟಿಯ ಲೆವೆಲ್ನಲ್ಲೇ ಆರು ಇಂಚು ಕಾಂಕ್ರೀಟ್ ಕೂರ್ಬೇಕು ಅಂತಕ್ಕಂಥದ್ದು. ಇಲ್ಲಿಂದ ಅಲ್ಲಿಗೆ ಹೋಯ್ತು ಅಂದರೆ ಒಂದೊಂದು ಇಂಚು ಡೌನ್ ಆಯಿತು ಅಂತಂದ್ರೂ ಕೂಡ ಅಲ್ಲಿ ಕಡಿಮೆ ಕ್ವಾಲಿಟಿ ಕೂರ್ತದೆ. ಆ ಕಾರಣದಿಂದ ಮತ್ತೆ ಈ ರಸ್ತೆ ವರ್ಷಗಟ್ಟಲೆ ಬರೋದಿಲ್ಲ. ದಿನ ದಿನ ಇಲ್ಲಿ ಕೊಟ್ಟ ಮೇಲೆ ಯಾವ ಅಮೌಂಟ್ ನೀಡ್ತಾರೆ, ಯಾವ ರಾಜಕಾರಣಿಗಳಾಗಲಿ ಯಾವ ಅಧಿಕಾರಿಗಳಾಗಲಿ ಪುನಃ ಮತ್ತೆ ಇಡೋದಿಲ್ಲ. ಆ ಕಾರಣದಿಂದ ಈ ರಸ್ತೆಯನ್ನು ಕ್ವಾಲಿಟಿನ ಮೇಂಟೈನ್ ಮಾಡಬೇಕು ಮತ್ತು ಆರು ಇಂಚು ದಪ್ಪವನ್ನೇ ಹಾಕಿ ಸರಿಯಾದ ಏನು ಸಿಮೆಂಟು ಮತ್ತು ಅದಕ್ಕೆ ಕೊಡಬೇಕಾದಂಥ ಎಲ್ಲ ಕ್ವಾಲಿಟಿ ಮಿಕ್ಸ್ ಮಾಡಿ ಹೌದು, ಹಾಗಾಗಿ ಮಾಡ್ತಿರೋದ್ರಿಂದ ಇದನ್ನು ಮಾಡ್ಬೇಕು.
ನಾನು ಇಪ್ಪತ್ತು ವರ್ಷ ಇದೇ ಕಷ್ಟ ಸಿ ಸಿ ರೋಡ್ ಇದು ಈ ರೋಡಿಗೆ
ಹಾಗಾಗಿ ಕಳೆದ ಬಾರಿ ಮಾಡಿರ್ತಕ್ಕಂಥ ಏನು ಇಂಜಿನಿಯರ್ ಇದ್ರು, ಆ ಇಂಜಿನಿಯರ್ ಮೇಲೆ ಕ್ರಮ ಆಗಬೇಕು. ಈ ಡಾಂಬರ್ ರೋಡ್ ಇದೆಯಲ್ಲ, ಅದು ಕಿತ್ತೋಗೋಕೆ ಆ ಇಂಜಿನಿಯರೇ ಕಾರಣ. ಕಾಂಟ್ರಾಕ್ಟರ್ ನಾವು ವರ್ಸಸ್ ಆಗಕ್ಕಾಗ್ತಿಲ್ಲ. ಆ ಇಂಜಿನಿಯರ್ ಮೇಲೆ ಕ್ರಮ ಆಗಬೇಕು, ಇದ್ರ ಬಗ್ಗೆ ತನಿಖೆ ಆಗಬೇಕು. ಒಂದು ಕೋಟಿ ಬಂದಿರತಕ್ಕಂಥ ಹಣದಲ್ಲಿ ಯಾರೆಲ್ಲ ಎಷ್ಟೆಷ್ಟು ಪರ್ಸೆಂಟ್ ತಿಂದಿರ ಅಂತಕ್ಕಂಥದ್ದು ಸುಮಾರು ಹದಿನೈದು ಪರ್ಸೆಂಟಿಗೆ ಒಂದು ಕೋಟಿ ಹಣವನ್ನು ಮಾರ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಜನರಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಯಾರು ಬರ್ತಾ ಇಲ್ಲ. ಹಾಗಾಗಿ ಏರಿಯಾದ ಜನರಿಗೆ ಎಷ್ಟು ಹಾಕ್ಬೇಕು, ಏನು ಒಂದು ಸಿಮೆಂಟ್ ರಸ್ತೆ ಬಂದರೆ ಸಾಕು ಅಂತಕ್ಕಂಥ ಒಂದು ಅವ್ರ ಆಸೆ ಇರ್ತದೆ, ನಮ್ಮ ಮನೆ ಬಾಗಿಲಲ್ಲಿ ಸಿಮೆಂಟ್ ರೋಡ್ ಆದ್ರೆ ಸಾಕು ಅಂತ. ಆದರೆ ಅಲ್ಲಿರ್ತಕ್ಕಂಥ ಕಂಟ್ರಾಕ್ಟ್, ಈ ಲ್ಯಾಂಡ್ ಆರ್ಮಿ ಇದೆಯಲ್ಲ, ಲ್ಯಾಂಡ್ ಆರ್ಮಿ ಮೇಲೆ ಸಂಪೂರ್ಣ ನಂಬಿಕೆ ಇಲ್ಲ. ನಾನು ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಲ್ಯಾಂಡ್ ಆರ್ಮಿ ಏನಾಗ್ತದೆ ಅಂತಂದರೆ ಅವರು ಎಲ್ಲ ಕಡೆ ಭಾಳ ಡೂಪ್ಲಿಕೇಟ್ ಕೆಲಸನೇ ಮಾಡಿರೋದ್ರ ಬಗ್ಗೆ ನಾವು ಸಾಕಷ್ಟು ನಾನು ವಿದ್ಯಾರ್ಥಿ ದಶೆಯಿಂದ ಅದನ್ನು ವಿರೋಧ ಮಾಡಿದ್ದೇನೆ ಅವರು. ಹಾಗಾಗಿ ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರ ಇವು ಇಂಥವು ಇದಾವಲ್ಲ, ನಾವು ಬೇರೆ ಬೇರೆ ಕಡೆ ನೋಡಿದಾಗ ಅವರು ಅಷ್ಟು ಕ್ವಾಲಿಟಿಯಾಗಿ ಮಾಡಿಲ್ಲ. ಆ ಕಾರಣದಿಂದ ಇವತ್ತು ಲ್ಯಾಂಡ್ ಆರ್ಮಿ ಇಲ್ಲಿ ಅವರೇ ಮಾಡ್ತಿರೋದ್ರಿಂದ ಅವ್ರ ಕ್ವಾಲಿಟಿನ ಅಷ್ಟು ಮೇಂಟೈನ್ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ನಮ್ಮ ವಿರೋಧ ಇದೆ. ಆ ಎ ಡಬಲ್ ಇ ಮತ್ತು ಡಬಲ್ ಇ ಎರಡೂ ಕೂಡ ಬರಬೇಕಿತ್ತು ಅಂತ ಹೇಳಿದ್ವಿ. ಅವ್ರ ಸಮ್ಮುಖದಲ್ಲಿ ಬರ್ತೀವಿ ಅಂದವರು ಕೂಡ ಕೈ ಕೊಟ್ಟಿದ್ದಾರೆ. ಅವ್ರ ಮೇಲೆ ಕೂಡ ಸರ್ಕಾರ ಇವರು ಬಂದು ನಿಲ್ಲಿಲ್ಲ ಅಂತಂದರೆ ಯಾರೋ ಅಸಿಸ್ಟೆಂಟ್ ಕಳಿಸಿ ಮಾಡೋಂಥದ್ದಲ್ಲ, ಅವರು ಅವ್ರ ಜವಾಬ್ದಾರಿ ಇದೆ. ನಿನ್ನೆ ಎ ಡಬಲ್ ಇ ಮಾತಾಡುವಾಗ ಅವರು ಬೇರೆಯವರೆಲ್ಲ ಹೇಳ್ತಾರೆ, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ರಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಗೆ ಗೊತ್ತಿಲ್ಲ ಕೆಲಸ ಆಗ್ತಿರೋದು, ಯಾರು ಹೇಳಿಲ್ಲ ಅಲ್ರಿ.
ಈಗ ಮುಖ್ಯಾಧಿಕಾರಿ ಏನು ಹೇಳ್ತಾರೆ?
ಹಾಂ,
ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ.
ಪಟ್ಟಣ ಇದು ಲ್ಯಾಂಡ್ ಆರ್ಮಿ ಅವರು, ಇದು ರಾಜ್ಯಸಭಾ ಅವ್ರು ಕೊಟ್ಟಿರೋದಲ್ವಾ, ಮುಖ್ಯಾಧಿಕಾರಿ ಕೂಡ ಇಲ್ಲಿ ಬಂದಿಲ್ಲ.
ಹಾಂ,
ಅವ್ರು ಬಂದು ಅವ್ರು ಹೇಳಿದ್ರು
ಇದಕ್ಕೆ ಸಂಬಂಧ ಬರೋದು. ಹಾಂ, ಅದೇ ಇವರು ಮೆಂಬರ್ ಬಂದು ಹೋಗಿದ್ರು. ಮೆಂಬರ್ ಬಂದು ಅವ್ರು ನೋಡ್ಕೊಂಡು ಹೋಗಿ ಪ್ರತಿಯೊಂದು ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಅವರು ಚೆನ್ನಾಗಿದೆ ಅಂತಾರೆ
ಹ್ಞೂ ರಮೇಶ್.
ಯಾರು ಮೆಂಬರು?
ಅವರು, ಹೊಸಕೆರೆ ರಮೇಶ್ ಹೊಸಕೆರೆ.
ಹೌದು.
ಆ ಕಾರಣದಿಂದ
ಈಗ ಮೆಂಬರ್ಸ್ನು ತಾವು ಕರೆಸಿ, ಮುಖ್ಯಾಧಿಕಾರಿನ ಕರೆಸಿ ಅವ್ರ ಜೊತೆಗೆ ಇದು ಮಾಡ್ಬೋದಿತ್ತಲ್ಲ.
ಹ್ಞೂ ಅದೇ ನಾವು ಎಲ್ಲರಿಗೂ ಹೇಳಿದ್ವಿ, ಮೆಂಬರ್ಸಿಗೆ ಏನಿದೆ ಅಂತಂದರೆ ಇದ್ರ ಕ್ವಾಲಿಟಿಯ ಸಂಪೂರ್ಣ ಮಾಹಿತಿ ಅವರಿಗೆ ಕೊರತೆ ಇರ್ತದೆ. ಚೆನ್ನಾಗಿ ನುಣ್ಣು ಕಾಣ್ತದೆ ಸಿಮೆಂಟ್ ರಸ್ತೆ ಅಂತ ಏನು ಮಾಡ್ತಾರೆ ಅವರು, ಮೆಂಬರ್ಗಳು ಕೂಡ ಅವರೊಟ್ಟಿಗೆ ಶಾಮೀಲಾಗ್ಬೋದು ಅಂತ ನಮಗೆ ಒಂದಿಷ್ಟು ಅನುಮಾನ ಬರ್ತದೆ. ಯಾಕೆ ನಿಲ್ಬೇಕು, ನನ್ನ ಏರಿಯಾದಲ್ಲಿ ನಿಲ್ಬೇಕು ಅಂತಕ್ಕಂಥ ಜವಾಬ್ದಾರಿ ಅವರಿಗೆ ಇರಬೇಕು. ಹಾಗಾಗಿ ಅವ್ರು ರಮೇಶ್ ಅವ್ರು ತಗೊಂಡ್ರಂತಲ್ಲ, ಅವರು ಕೂಡ ನಮ್ಮ ಏರಿಯಾದಲ್ಲಿ ಆಗ್ತಕ್ಕಂಥ ದುಡ್ಡು ದುರ್ಬಳಕೆ ಆಗಬಾರ್ದು, ಯಾವುದೇ ಥರ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ನಿಲ್ಲಬೇಕು. ಹಾಗಾಗಿ ಕೆಲಸನ ಇಲ್ಲಿ ಮುಂದುವರಿಸಿ ಬೇಗ ಕೆಲಸ ಮುಗಿಸ್ಕೊಡ್ಬೇಕು, ಕ್ವಾಲಿಟಿನ ಮೇಂಟೈನ್ ಮಾಡ್ಬೇಕಂತ ನಾವು Social Democratic Party of India ಎಲ್ಲ ಕಡೆ ಇಡೀ ತಾಲೂಕಿನಲ್ಲಿ ಎಲ್ಲೆಲ್ಲಿ S C S C S P ಮತ್ತು ಟಿ ಎಸ್ ಪಿ ಈ ಅಮೌಂಟ್ನಲ್ಲಿ ಬರ್ತಕ್ಕಂಥದ್ದು, ಮತ್ತು ಯಾರು ಎಮ್ ಎಲ್ ಎ ಗ್ರಾಂಟ್ ಇರ್ಬೋದು, ಮತ್ತು ಬೇರೆ ಬೇರೆ ಯಾರೆಲ್ಲ ಜನಪ್ರತಿನಿಧಿಗಳ ಗ್ರಾಂಟ್ನಲ್ಲಿ ಬರ್ತದೋ ಹಣವನ್ನು ಎಲ್ಲಿ ದುರ್ಬಳಕೆ ಆಗ್ತದೆ. ಇವತ್ತು ನಯನ ಮೋಟಮ್ಮನವರು ನೂರ ಎಂಬತ್ತು ಕೋಟಿ ತಂದಿದ್ದೀನಿ ಅಂತ ಹೇಳ್ತಾರೆ. ನೂರ ಎಂಬತ್ತು ಕೋಟಿ ತಂದಿದ್ದೀವಿ ಅಂತಂದ್ರೆ ಈ ಥರದ್ದು ಹಣವನ್ನು ದುರ್ಬಳಕೆ ಆದಾಗ ಅವ್ರು ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಬಿಟ್ಟರೆ ಆ ಹಣ ಎಲ್ಲಿ ಹೋಗ್ತಿದೆ ಅಂತ ಮುಂದಿನ ದಿನಗಳಲ್ಲಿ ಎಸ್ ಡಿ ಪಿ ಐ ಸಂಪೂರ್ಣವಾಗಿ ಮಾಧ್ಯಮದ ಮುಂದೆ ಇಡ್ತದೆ. ಎಲ್ಲೇ ಕಳಪೆ ಮಾಡಿದ್ರು ಕೂಡ ಅವರು ಅವರ ಬಣ್ಣ ಬಯಲು ಮಾಡ್ತಕ್ಕಂಥ ಕೆಲಸನೇ ನಾವು ಮಾಡ್ತೀವಿ ಅಂತಕ್ಕಂಥ ಮಾತ್ರ ಹೇಳ್ತಾ, ನೀವೆಲ್ಲರೂ ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಏರಿಯಾಕ್ಕೆ ಈ ಸಿಮೆಂಟ್ ರೋಡು ಎಷ್ಟೆಷ್ಟು ಹಾಕ್ಬೇಕು ಅಂತ ಗೊತ್ತಿದೆ, ಮಾಹಿತಿ ಇದೆ ನಿಮಗೆ?
ಮಾಹಿತಿ ಇದೆ, ಆರು ಇಂಚ್ ಬರ್ಬೇಕಂತಿದೆ.
ಆರು ಇಂಚು ಬರ್ಬೇಕಂತಿದೆ.
ಇದೆ.
ಸಿಮೆಂಟ್ ಎಷ್ಟು ಹಾಕ್ಬೇಕಂತ ಗೊತ್ತಿದೆಯಾ?
ಸಿಮೆಂಟ್ ಬಗ್ಗೆ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಜಲ್ಲಿ ಎಷ್ಟು ಇಂಚ್ ಹಾಕ್ಬೇಕಂತ ಗೊತ್ತಿದೆಯಾ?
ಅದೇ ಆರು ಜಲ್ಲಿ, ಅದು ಜಲ್ಲಿ ಸಿಮೆಂಟ್ ಎಷ್ಟು ಹಾಕ್ಬೇಕಂತ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಒಟ್ಟು
ಅಂದರೆ ಆರು ಇಂಚು ಮಾತ್ರ ಹಾಕಿದ್ದಾರೆ, ಕೆಲಸ ಮಾತ್ರ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಮತ್ತು ಚರಂಡಿ ಸ್ಲ್ಯಾಬು ಮಾತ್ರ ಪರ್ಫೆಕ್ಟಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಈಗ ನಾವೇನು ಹ್ಞೂ ಹ್ಞೂ
ಅದು ಚರಂಡಿ ರಾಡೆಲ್ಲ ಹಾಕಿ ಕೆಲಸ ಮಾತ್ರ ಚೆನ್ನಾಗಾಗಿದೆ.
ಅಲ್ಲ, ಈಗ ನಮ್ಗೆ ಕಾಣಿಸ್ತಿದೆಯಲ್ಲ ಆರು ಇಂಚು ಪಟ್ಟಿಯಲ್ಲಿ ಒಂದು ಇಂಚು ಕಡಿಮೆ ಕಾಣಿಸ್ತಿದೆಯಲ್ಲ,
ಅದು ಗೊತ್ತಿಲ್ಲ ಸರ್. ಅದು ನಮಗೆ ಇವತ್ತು ಯಾವ್ದು ಎಂಡ್ ಅದು ಅವರು ಕೇಳ್ಕೋಬೇಕು. ನಮಗೆ ನಾವು ಕಂಟ್ರಾಕ್ಟರ್ ಅಲ್ಲ, ನಾವು ಹಾಂ
ಅದಕ್ಕೆ ಕರೆಕ್ಟ್ ಈ ಪಾಯಿಂಟ್ ಇದು.
ಇದೇ ಪಾಯಿಂಟ್.
ನಿಮ್ಮ ಮನೆಯಲ್ಲಿರೋದು
ಇದು ಇವರು ಕಂಟ್ರಾಕ್ಟರ್ ಅಲ್ಲ,
ಅದೇ ಮನೆ ಸರ್.
ಇದೇ ಮನೆ.
ಇವರು ಕಂಟ್ರಾಕ್ಟರ್ ಅಲ್ಲ,
ಈಗ ಈ ಹಿಂದೆ ಡಾಮರೀಕರಣ ಆಯ್ತಲ್ಲ, ಅವಾಗ ಕಳಪೆ ಆಗಿತ್ತಲ್ಲ, ಅವಾಗ ನೀವು ವಿರೋಧ ಮಾಡಲಿಲ್ವಾ?
ಹಾಂ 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 ವಿರೋಧ ಮಾಡೋಕೆ ಅವ್ರು ಮಾಡಿ ಹೋಗ್ಬಿಟ್ಟಿದ್ದಾರೆ ಸರ್, ನಮ್ಗೆ ಗೊತ್ತೇ ಇಲ್ಲ.
ಸರ್ ನಾವು ಕೇಳಿದ್ವಿ ಸರ್, ಕೇಳಿದ್ವಿ.
ಬಂದು ಮಾಡಿ ಹೋದ್ರು.
ಗೊತ್ತಿಲ್ಲ ಅಂದ್ರೆ ಏನು ಒಂದು ಗಂಟೆಯಲ್ಲಿ ಮಾಡೋಕ್ಕಾಗಲ್ಲ, ಎರಡು ಮೂರು ದಿನ ಬೇಕಲ್ಲ.
ಎರಡು ಮೂರು ದಿನ ಮಾಡೇ ಇಲ್ಲಲ್ಲ ಸರ್.
ಕಂಟ್ರಾಕ್ಟರ್ ಒಂದು ಟ್ರ್ಯಾಕ್ಟರ್ ತಗೊಬಂದು ಹಾಕಿ ಹೋಗಿರೋ, ಒಂದು ಟ್ರ್ಯಾಕ್ಟರ್ ಒಂದು ಟ್ರ್ಯಾಕ್ಟರ್ ಹಾಕಿನ ಎಷ್ಟಕ್ಕೆ ಒಂದು ಪ್ಯಾಚ್ ವರ್ಕ್ ಅಂತ.
ಬೆಳೆ ಒಂದೇ ದಿನ ಹಾಕಿ ಹೋಗ್ಬಿಟ್ಟಿದ್ದಾರೆ. ಒಂದು ಟ್ರಾಕ್ಟ್ರು ಇಲ್ಲ ಸರ್, ಅದು ಅರ್ಧ ಇಂಚು ಇಲ್ಲ.
ಇದು
ಒಂದು ಮಳೆ ಬರುವಾಗ ಎಲ್ಲ ತೊಳ್ಕೊಂಡು ಹೋಯ್ತು.
ಇಂಜಿನಿಯರ್ ಯಾರು ಗೊತ್ತಾ?
ನಮ್ಗೆ ಗೊತ್ತಿಲ್ಲ, ಇಂಜಿನಿಯರ್ ಯಾರು ಗೊತ್ತಿಲ್ಲ, ಕಂಡಕ್ಟರ್ ಯಾರು ನಮ್ಗೆ ಗೊತ್ತಿಲ್ಲ.
ಅದು ಯಾರು ಅಂತ ಗೊತ್ತಿಲ್ಲ ಗೊತ್ತಿಲ್ಲ.
ಅದೇ ಅದೇ
ಅದ್ರ ಬಗ್ಗೆ ನಮಗೆ ಮಾಹಿತಿನೇ ಗೊತ್ತಿಲ್ಲ ಅಲ್ಲ ಹಾಕ್ತಾರೆ ಅಂತ ಹೇಳಿ.
ನನಗೊಂದು ಮಾಹಿತಿ ಸಿಕ್ತು, ಯಾ ವಾರ್ಡ್ ಅವರು ಯಾ ಏನು ಮಾತಾಡಲ್ಲ, ನೀ ಹೆಂಗ್
ಅದೇ ಒಂದು
ಇದು ಮಾತ್ರ ನಾವು
ಬೇಕಾದ್ರೆ ಕೆಲಸ ಮಾಡ್ಕೊಂಡು
ಟಾರ್ ಆಗಿತ್ತು, ಒಂದು
ನಿನ್ನೆಯಿಂದ ಎರಡು ದಿನ ಹೋಗೇ ಇಲ್ಲ,
ಹೋಗು ಅಂತ ಹೇಳಿ
ಟ್ರ್ಯಾಕ್ಟರ್
ಕೆಲಸ ಮಾಡೋಕ್ಕಂತ.
ಇಂಜಿನಿಯರಿಗೆ ಇದೇ ಮೆಂಬರ್ ಹೇಳಿದ್ದಾರೆ.
ತಗೊಬಂದು ಟಾರ್ ರೋಡ್ ಹಾಕ್ಬಿಟ್ಟು ಹೋಗಿರೋ.
ಯಾಕಂದ್ರೆ ನಮ್ಮನೆ
ಮಾರನೇ ದಿವಸ ಕಾಲು ದಿವಸ ಮತ್ತೆ
ಯಾರು
ರೋಡ್
ಮಾಡೋದಿಲ್ಲ.
ಕೇಳೋರಿಲ್ಲ,
ನಿಮ್ಮ ಹೆಸರು?
ಚೆನ್ನಾಗಿರ್ಬೇಕು ಅಂತೇಳಿ
ಖಾಲಿದ್ ಅಂತ ಹೇಳಿ.
ಆದ್ರೆ ಕ್ವಾಲಿಟಿ ಇಲ್ಲ,
ಮಾಡಿದ್ದಾರೆ.
ಆಮೇಲೆ ನೆಕ್ಸ್ಟ್ ಕೇಳಿದಾಗ ಅದ್ರ ಬಗ್ಗೆ ಯಾರು ಮಾಹಿತಿ ನಮಗೆ
ಅಷ್ಟು ಇಷ್ಟು ಹಾಕ್ಬೇಕಾಗಿದೆ, ಕಡಿಮೆ ಇದೆ.
ಅದ್ರ ಬಗ್ಗೆ ನಮಗೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ
ಕೊಡ್ಲಿಲ್ಲ.
ಇದು ಎಂಟೆಂಟು
ಸದಸ್ಯರು ಯಾರು ಇಲ್ಲ, ಸದಸ್ಯರು ಯಾರು ಕೇಳಿಲ್ಲ.
ಇಲ್ಲ ಮಾತ್ರ. ನಮ್ಮ ಮನೆ ಹತ್ರ ಎಲ್ಲ ಆರು ಇಂಚ್ ಬಂದಿದೆ, ಯಾಕಂದ್ರೆ ನಾವು ಚೆಕ್ ಮಾಡಿದ್ದೀವಿ.
ಏನಾಗುತ್ತೆ ಗೊತ್ತಾ, ನೋಡಕ್ ಚೆನ್ನಾಗಿದೆ, ನಮಗೆ ಬೇಕಾಗಿದ್ದು ಬರ್ಬೇಕು, ಬಾಳಿಕೆ ಬರಬೇಕು, ಒಂದೇ ವಾರದಲ್ಲಿ ಹಾಳಾಗ್ಬಾರ್ದು.
ಒಂದು ಅಲ್ಲಿಂದ ಆರು ನೀವಿದ್ರಂತ ನಿಮ್ಮ ಮನೆ ಮುಂದೆ ಆರು ಇಂಚ್ ತಂದು ಈ ಕಡೆ ಬರಂಗಿಲ್ಲ ಅವರು.
ಇಲ್ಲ ಇಲ್ಲ ನಾವು ಇಲ್ಲ ಇಲ್ಲ ನಾವು ಅಲ್ಲೂ ಚೆಕ್ ಮಾಡ್ತಾ ಇದ್ವಿ. ನಮ್ಮ ಇವ್ರು ಇಂಜಿನಿಯರು ರಾಡ್ ಹಾಕಿ ಎಲ್ಲ ಚೆಕ್ ಮಾಡ್ತಾ ಇದ್ರು ಅವರು.
ಅಲ್ಲಿ ನೋಡ್, ಅಲ್ಲ ಅಲ್ಲ
ಯಾಕಂದ್ರೆ ನಾವು ಕಣ್ಣಿಂದ ನೋಡಿದ್ವಿ,
ಅದೇ ಹೇಳ್ತಿರೋದು, ಪಟ್ ಪಟ್ಟಿ ಲೆವೆಲಿಗೆ ಹೋಗ್ಬೇಕಾಗಿತ್ತು, ಅದನ್ನ ತಳಕ್
ಅವರು ರಾಡ್ ಹಾಕಿ ಚೆಕ್ ಮಾಡ್ತಾ ಇದ್ರು.
ಸರ್ ಅಲ್ಲ, ಏ- ಅಲ್ಲ ಇವರು
ಕೊರೆದು ಕೂರಿಸ್ತಾರೆ
ಯಾಕಂದ್ರೆ ನಾವು
ನೀವು ಹೇಳಿ
ಅವ್ರ ಅಸಿಸ್ಟೆಂಟ್ ಇಂಜಿನಿಯರ್.
ನೋಡಿದಾಗ ಅವರೆಲ್ಲ ಚೆಕ್ ಮಾಡ್ತಾ ಇದ್ರು.
ನೀವು
ಸರ್, ಏನಾಗಿದೆ ಈಗ? ಅವ್ರಿಗೆ ಆರೋಪ ಮಾಡ್ತಾ ಇದಾರಲ್ಲ ನಿಮ್ಮನ್ನ, ಅಂದ್ರೆ ಕೆಲಸ ಸರಿ ಇಲ್ಲ, ಏನಾಗಿದೆ ಸರ್ ಹೇಳಿ ಸರ್ ಅದು.
ಇಲ್ಲ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ನಾವು ಕರೆಕ್ಟಾಗಿ ಮಾಡಿದ್ದೀವಿ. ಅದರಲ್ಲಿ ಏನು ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ಯಾವುದೇ ರೀತಿ.
ಹಾಗಿದ್ರೆ ಸರಿ ಮಾಡಿದ್ರೆ ಏನಕ್ಕೆ ಇವರು ಈ ರೀತಿ ಬಂದು ಇಲ್ಲಿ ನಿಂತ್ಕೊಬೇಕಿತ್ತು?
ಅಲ್ಲ, ನೋಡಿ ಸರ್, ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ. ನಮ್ದೇನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಮಾಡಿದ್ದೀವಿ.
ಕರೆಕ್ಟ್ ಇದೆ.
ಕೇಳಿ, ಪಬ್ಲಿಕ್ ಕಂಪ್ಲೇಂಟ್ ಮಾಡಿದ್ರೆ ನಾವು
ಇಂಜಿನಿಯರ್
ಪಬ್ಲಿಕ್ಕರ್ ಯಾರು ಕಂಪ್ಲೇಂಟ್ ಮಾಡಿದ್ರೆ ಯಾವ್ದು ಕಂಪ್ಲೇಂಟ್ ಆಗಿದೆ ನಮಗೆ ಗೊತ್ತಿಲ್ಲ.
ಇಲ್ಲಿ ವಾರ್ಡ್ ವಾರ್ಡ್ ಮೆಂಬರ್ ವಾರ್ಡ್ ಜನಗಳೇ ಕಂಪ್ಲೇಂಟ್ ಮಾಡಿದ್ರೆ
ಅದು ಚೆಕ್ ಮಾಡ್ಕೊಳ್ಳಿ, ನಾವು ಅದಕ್ಕೋಸ್ಕರನೇ ಬಂದಿದ್ದೀವಿ. ಇಲ್ಲ, ಥಿಕ್ನೆಸ್ ಚೆಕ್ ಮಾಡ್ತಾರೆ ಅಂತಂದು.
ಇಲ್ಲೇ ಗೊತ್ತಾಗ್ತಿದೆ
ಕಾಣ್ತಿದೆಯಲ್ಲ, ಕಾಣ್ಲಿಲ್ಲ ಅಂದ್ರೆ ಒಂದು ಲೆಕ್ಕ ಬೇರೆ.
ಆರು ಇಂಚಲ್ಲಿ, ಆರು ಇಂಚ್ ಪಟ್ಟಿಲಿ
ಜಲ್ಲಿ ಎಷ್ಟು ಇಂಚು ಬರಬೇಕು, ಜಲ್ಲಿ ಎಷ್ಟು ಬಂದಿದೆ,
ಮ್ಯಾಚಿಂಗ್ ಕೊಡ್ತಾರಣ್ಣ. ನೆಕ್ಸ್ಟ್ ಇಷ್ಟಕ್ಕೆ ಅದಕ್ಕೆ ಮ್ಯಾಚಿಂಗ್
ಜಲ್ಲಿ ಈಗ ಇದೆಯಲ್ಲ,
ಯಾಕೋ
ಕೊಡ್ಬೇಕಲ್ಲ, ಮ್ಯಾಚ್ ಆಗ್ಬೇಕಲ್ಲ ಅದಕ್ಕೆ.
ಈಗ ಇದೆಯಲ್ಲ ಇದು ಜಲ್ಲಿ ನಾಲ್ಕು ಇಂಚ್ ಕೂತಿಲ್ಲ.
ನಾಲ್ಕು ಇಂಚು ಕೂತಿದೆ ಜಲ್ಲಿ ನೋಡಿ.
ಇದಾಗಿದೆಯಲ್ಲ.
ನಾವು ಆರೋಪ ಮಾಡ್ತಾ ಇಲ್ಲ, ಜನರ ದುಡ್ಡು ದುರ್ಬಳಕೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ.
ಆರೋಪ ಮಾಡ್ತಿಲ್ಲ, ಕೆಲಸ ನಿಲ್ಸಿ.
ಅಲ್ಲಿ ಇಲ್ಲಿ ಕೂರಲ್ಲ, ಇಲ್ಲಿ ಇಲ್ಲಿ ಕಾಂಕ್ರೀಟ್ ಕೂರಲ್ಲ, ಇಲ್ಲಿ ಕಾಂಕ್ರೀಟ್ ಇದೆ ಅಲ್ಲಿ ಕೂರಲ್ಲ. ಈ ಕಡೆ ಚೆಕ್ ಮಾಡಿ ಬೇಕಾದ್ರೆ, ಅಲ್ಲಿ ಕಾಂಕ್ರೀಟ್ ಮೇಲೆ ಹೆಂಗ್ ಚೆಕ್ ಮಾಡ್ತಾರೆ? ಹಾ ಹಾ ಯಾರು ತಮ್ಮ ಇಲ್ಲಿ ಬೇಕಾದ್ರೆ ಚೆಕ್ ಮಾಡಿ, ಇಲ್ಲಿ ಕೂತಿದೆ ಚೆಕ್ ಮಾಡಿ, ಅಲ್ಲಿ ಕಾಂಕ್ರೀಟ್ ಮೇಲೆ ಕೂರಲ್ಲ.
ಎರಡು ಬಾರಿ ವೆಟ್ ಮಿಕ್ಸ್ ಹಾಕಿದ್ವಿ, ಎರಡು ಸಾರಿ ವೆಟ್ ಮಿಕ್ಸ್ ಹಾಕಿದ್ವಿ,
ಆದ್ರೆ ಒಂದು
ಎರಡು ರೌಂಡ್ ಹಾಕಿ ನಾವು.
ಎರಡು ಸಾರಿ ವೆಟ್ ಮಿಕ್ಸ್ ಹಾಕಿದ್ವಿ ಸರ್.
ಡಬಲ್ ಇ ಇಬ್ರು ಬಂದು ಕ್ವಾಲಿಟಿ ಇದೆಯಲ್ಲ ಅಂತ ನೋಡ್ಬೇಕಾಯ್ತು. ಅವ್ರ ಮೇಲೆ ಈ ಏನು ಇದ್ದಾರೆ ಅವರು, ಆ ಎ ಡಬಲ್ ಇ ಮತ್ತು ಡಬಲ್ ಇ ಲ್ಯಾಂಡ್ ಆರ್ಮಿ ಅವ್ರ ಮೇಲೆ ಕಡಖಂಡಿತ ಕ್ರಮ ಆಗಬೇಕು.
ಸದಸ್ಯರು ಇರಲೇ ಬಾ ಇರಲೇಬೇಕಲ್ಲ, ಯಾವುದೇ ಕಾಮಗಾರಿ ಆಗ್ಬೇಕಾದ್ರೆ ಸದಸ್ಯರು ಯಾಕೆ ಬಂದಿಲ್ಲ?
ಇರಲೇಬೇಕು, ಇರಬೇಕಲ್ವಾ? ಸದಸ್ಯರು ಇರಬೇಕು, ಇಂಜಿನಿಯರ್ ಇರಬೇಕು, ಅವ್ರನ್ನ ಅಸಿಸ್ಟೆಂಟ್ ಕಳಿಸಿದ್ದಾರೆ. ಹಾಗಾಗಿ ಲೋಕಲ್ ಜನರಿಗೂ ಮತ್ತು ಸತ್ಯ ಹೇಳೋರಿಗೂ ತೊಂದರೆ ಆಗ್ಬಿಡ್ತಾರೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಒಂದಿಷ್ಟು ಸತ್ಯ ಹೇಳೋ ಕೆಲಸವನ್ನು ಮಾಡಿದ್ದೀವಿ. ಹಾಗಾಗಿ ಮಾಧ್ಯಮದವರೆಲ್ಲ ಸಹಕಾರ ಕೊಟ್ಟಿದ್ದೀರಿ ಮತ್ತು ಧನ್ಯವಾದಗಳು.
ಇಲ್ಲಿ ಜಾಯ್ನಿಂಗ್ ಇದೆ ಸರ್.
ಹಾಂ.
ಇಲ್ಲಿ ಬಿಟ್ಟು ನೀವು ಅಲ್ಲಿ ಎಲ್ಲಿ ಬೇಕಲ್ಲಿ ಅಗೀರಿ, ಆರು ಇಂಚ್ ಬರಲ್ಲ ಅಂತ ಹೇಳ್ರಿ. ಒಂದು ಮಿಕ್ಸಿಗೆ ಹದಿಮೂರು ಬ್ಯಾಗ್ ಸಿಮೆಂಟ್ ಹಾಕಿದ್ದೇವೆ. ಎಮ್ ಸ್ಯಾಂಡು ಜಲ್ಲಿ ಎರಡೂ ಇನ್ನೂ ಅಲ್ಲೇ ಇದೆ. ಬೇಕಂದ್ರೆ ತೊಗೊಂಡು ಕ್ವಾಂಟಿಟಿ ಚೆಕ್ ಮಾಡ್ತೀರಾ ಅಂದ್ರೆ ಅದ್ರದ್ದು ಕ್ವಾಲಿಟಿ ಚೆಕ್ ಆಗಲಿ, ಇದ್ರದ್ದು ಗ್ರೋ ಫ್ಯಾಕ್ಟ್ರಿ ಚೆಕ್ ಮಾಡ್ತಾರೆ ಮಾಡಿರಿ ಸರ್.
ಅಲ್ಲ, ನೀವು ಒಂದು ಇಲ್ಲಿ ಏರಿಯಾಕ್ಕೆ ತಂದ್ರಲ್ವಾ, ಇಲ್ಲಿ ಅಷ್ಟು ಎಷ್ಟು ಮೂಟೆ ಬೇಕು ಅಷ್ಟು ಮೂಟೆ ತಂದು ಇಟ್ಟಿದ್ರ ಅಲ್ಲಿ ಸಿಮೆಂಟ್?
ಅದಕ್ಕೆಲ್ಲ ಏನು ಹಾಂ ಇಲ್ಲ ಸರ್, ಎಷ್ಟು ಬೇಕು ಅಷ್ಟೇ ತರ್ತೀವಿ.
ಅಷ್ಟೇ ತರ್ತೀರಲ್ವಾ?
ಅಂದ್ರೆ ಗೋಡೌನಲ್ಲಿ ಗೋಡೌನಲ್ಲಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಮಳೆಗೆ ಆಗಿ ಈ ಥರ ಮಳೆ ಎಲ್ಲ ಬಂದು ಹೋಗ್ಬಿಟ್ರೆ ಏನು ಮಾಡೋಣ ನಾವು?
ಅಷ್ಟು ಆ ಏರಿಯಾಕ್ಕೆ ಹಂಗೆ ಇಟ್ಕೋಬೇಕು
ಎಮ್ ಸ್ಯಾಂಡ್ ಇರಲಿ ಜಲ್ಲಿ ಇರಲಿ ಎಷ್ಟು ಬೇಕು ಅಷ್ಟೇ ತರಿಸ್ತೀವಿ ರೀ. ಇಲ್ಲಾಂದ್ರೆ ಮಳೆ ಬಂತಂದ್ರೆ ನಮ್ದು ಹಾಳಾಗ್ಬಿಡುತ್ತೆ. ಸಿಮೆಂಟ್ ಎಲ್ಲ ಗಟ್ಟಿ ಆಗ್ಬಿಟ್ರೆ ಆಮೇಲೆ ಅದು ಹಾಕಿದ್ರೆ ಕ್ವಾಂಟಿಟಿನೂ ಬರಲ್ಲ ಅಲ್ಲ, ಕ್ವಾಲಿಟಿ ಇರುತ್ತೆ.
ಮಾಡಿ. ಆ, ಅದೇ ನಾವು ನಿಮಗೂ ನಮಗೂ ಏರಿಯಾಕ್ಕೆ
ಸರ್, ತಮ್ಮ ಹೆಸರು?
ಈಶ್ವರಯ್ಯ ಅಂತ.
ಹೌದಾ?
ನೀವೇ ಮೇನ್ ಕಾಂಟ್ರಾಕ್ಟಾ?
ಹಾಂ, ನಾನು
ಹ್ಞೂ
ಅಲ್ಲ, ನೀವು ಅವರಿಗೆ ಚೆಕ್ ಮಾಡಿ ಬೇಕಾದ್ರೆ ಹಾಗೆ ಅಂತ ನೀವು ಆ ಥರ ಧಮಕಿ ಹಾಕಬಾರ್ದು. ನೀವು ಸರಿಯಾದ ಕೆಲಸ ಮಾಡಿ,
ಅಲ್ಲ ಸರ್, ಚೆಕ್ ಮಾಡಿ ಅಂತ ಹೇಳ್ಬೋದು ಸರ್.
ಧಮಕಿಗೆಲ್ಲ ಇದ್ರಲ್ಲ ನೀವೇನಾಗಿದೆ
ಚೆಕ್ ಮಾಡಿ ಅಂದರೆ ಅವರೇನು
ಧಮ್ಕಿ ಅಲ್ಲ ಸರ್,
ಇದ್ರ ತನಿಖೆನ
ಅವ್ರು ಇಂಜಿನಿಯರಿಂಗ್
ನಮ್ದು ರಿಕ್ವೆಸ್ಟ್ ಸರ್,
ಹಾಕ್ತೀವಿ ನಾವು.
ಕರ್ಕೊಂಬಂದಿಲ್ಲ.
ಹೌದು.
ನಮ್ದು ರಿಕ್ವೆಸ್ಟ್ ಸರ್ ಅದು.
ನಿಮ್ಮ ಡಬಲ್ ಇ ಮತ್ತು ಎ ಡಬಲ್ ಇದಾರಲ್ಲ, ಅವ್ರ ಮೇಲೆ ಹಾಕ್ತೀವಿ, ತನಿಖೆ ಆಗ್ತದೆ.
ಹಾಂ.
ಎಲ್ಲರೂ ಇಂಜಿನಿಯರ್ಗಳೆಲ್ಲ. ಆಮೇಲೆ ಕೊನೆಗೆ ಈಗ ಅಟ್ಲೀಸ್ಟ್ ಒಂದು ಜನ ಬಂದಿದ್ದಾರೆ, ಒಂದು ಕೇಳ್ತಿದ್ದಾರೆ ಏರಿಯಾಕಂದ್ರೆ ಅವ್ರಿಗೆ ಯೋಗ್ಯತೆ ಇರಬೇಕಿತ್ತು, ಬರಬೇಕಿತ್ತು. ಅಸಿಸ್ಟೆಂಟ್ ಕಳ್ಸಿದ್ರೆ ಏನು ಹೇಳಕ್ಕೆ ಸರ್ ಅವರು? ಅಸಿಸ್ಟೆಂಟ್ ಏನು ಹೇಳ್ತಾರೆ, ನೋಡ್ಕೊಳಕ್ಕೆ ಬಿಟ್ಟರೆ ನೋಡ್ತೀನಿ ಅಂತಾರೆ. ಎಂಟು ಮೂಟೆ ಹಾಕೋಕೆ ಹೇಳಿದ್ರೆ ಎಂಟು ಮೂಟೆ ಹಾಕ್ಸ್ತೀನಿ ಅಂತ ಹೇಳ್ತಾರೆ.
ಇಲ್ಲ ಸರ್, ಅದನ್ನಂತೂ
ಈಗ
ಹೇಳೋದು ಅಂತ ಹೇಳಿ ಹೇಳೋದು ನೀನು ಹೇಳೋದಿಲ್ಲ.
ಹೇಳಲ್ಲ, ಅದು ಆ ಆರೋಪ ಅಂತೂ ಒಪ್ಕೊಳಲ್ಲ.
ಒಂದು
ಹಾಂ ಹಾಂ
ಯಾಕೆಂದ್ರೆ ಪ್ರತಿ
ಐದು ಎಕರೆಗೆ ಹದಿಮೂರು ಮೂಟೆ ಸಿಮೆಂಟ್ ನಾವೇ ಮಿಕ್ಸ್ ಹಾಕ್ಸಿರೋದು.
ನಾವು ಪ್ರತಿಯೊಂದು ಸ್ಥಳ ತನಿಖೆಯಲ್ಲಿ ಸ್ಥಳದ್ದು ಜಿ ಪಿ ಎಸ್ ಫೋಟೋಗಳನ್ನು ನಾನು ಅದೇ ಟೈಮಲ್ಲಿ ಲೋಡಿಂಗ್ ಪಾಯಿಂಟಿಗೆ ಹೋಗಿ ತಗೊಂಡಿರೋದು ಇದೆ. ನನ್ನ ಹತ್ರ ಬೇಕಾದ್ರೆ ಪ್ರೂಫ್ ಬೇಕಾದ್ರೆ ಸಬ್ಮಿಟ್ ಮಾಡ್ತೀನಿ. ಮತ್ತೆ ಈ ಥಿಕ್ನೆಸ್ ಮಾಡ್ಬೇಕಾದ್ರೆ ಕೆಲಸ ಕೂಡ ಚೆಕ್ ಮಾಡಿ ಅದನ್ನ ಟೇಪಲ್ಲಿ ಅಳೆದಿರೋದು ನನ್ನ ಹತ್ರ ಇದೆ, ಅದು ಬೇಕಾದ್ರೆ ತೋರಿಸ್ತೀನಿ.
ಅದಕ್ಕೆ ಈಗ ಅಲ್ಲಿ ತೊಗೊಂಡು ಬರ್ತೀನಿ ನೋಡೋಣ.
ಇಲ್ಲಿಂದ ಅರ್ಧ ಮಾಡಿ.
ಸರ್, ನಾವು ಸತ್ಯಾಂಶ ಹೇಳ್ಬೇಕಲ್ಲ ಸರ್ ನಿಮಗೆ. ಅವ್ರ ಮನೆ ಒಳಗೆ ನೀರು ಹೋಗ್ಬಾರ್ದ ಸರ್?
ಹಾ, ಇಲ್ಲಿಂದ ಇಲ್ಲಿಂದ ಅರ್ಧ ಮಾಡಿ ಗೊತ್ತಾಗುತ್ತೆ.
ಅಲ್ಲ ಸರ್, ನಾವು ಇಂಜಿನಿಯರ್.
ಇವತ್ತು ದುಡ್ಡು ನಿಮ್ಗೆ ಇವತ್ತು ಸಂಬಳ ಸಿಗುತ್ತೆ.
ನಿಜ ನಿಜ
ನಾಳೆ ದಿನ ಪಾಪ ಇವರೆಲ್ಲ ಹೋಗ್ಬೇಕು ದಾರಿ ಮಾಡಿದ್ರೆ.
ಸರ್, ಆ ಮನೆ ಒಳಗೆ.